ಹಾಯ್ ಎಲ್ರಿಗೂ ನಮಸ್ಕಾರ. ತಂದೆ ಯಾವಾಗಲೂ ತನ್ನ ಪರವಹಿಸುವಂತವನು, ಇಂದೇಕೆ ಹೀಗೆ ಮಾಡಿದನು ಎಂದು ಯೋಚಿಸಿ ದುರ್ಯೋಧನನಿಗೆ ಕೆಟ್ಟ ಕೋಪ ಬಂತು. ತಂದೆ ಬಳಿಗೆ ಬಂದು, ಅಪ್ಪ, ಬೇಟೆಯಲ್ಲಿ ಹುಲಿಗಳನ್ನು ಪೂರ್ತಿ ಕೊಲ್ಲಬೇಕೆಂದಿದ್ದೆ, ನೀವು ಗಾಯಗೊಳಿಸಿ ಬಿಟ್ಟು ಬಿಟ್ಟಿರಿ. ಶಕುನಿಯ ಚಾತುರ್ಯ ವ್ಯರ್ಥವಾಯಿತು. ಇಂದ್ರಪ್ರಸ್ಥಕ್ಕೆ ಹೋದ ಬಳಿಕ ಅವರು ಖಂಡಿತ ತಮ್ಮ ಪ್ರತಿಜ್ಞೆಗಳನ್ನು ಮರೆಯುವುದಿಲ್ಲ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ನಮ್ಮ ಮೇಲೆ ಯುದ್ಧಕ್ಕೆ ಬರುತ್ತಾರೆ. ಶಕುನಿಯು ರಕ್ತಪಾತವಿಲ್ಲದೆ ಸಾಧಿಸಿದ್ದನ್ನು ನಿಮ್ಮ ಅಂಜುಗುಳಿತನ ವ್ಯರ್ಥ ಮಾಡಿತು ಎಂದು ವ್ಯಥೆಪಟ್ಟನು. ಕೆಲಕಾಲದ ನಂತರ, ಅಪ್ಪ, ಪಾಂಡವರು ಹೆಚ್ಚು ಕಾಲ ಸುಮ್ಮನಿರುವುದಿಲ್ಲ. ಅವರ ಸಹಾಯಕ್ಕೆ ದ್ರುಪದ ರಾಜ ಇದ್ದಾನೆ. ಈಗ ನಾವೇನಿದ್ದರೂ ಆ ಧರ್ಮಗೊಡ್ಡದ ಯುಧಿಷ್ಠಿರನಿಂದಲೇ ಅವನ ತಮ್ಮನನ್ನು ಕಟ್ಟಿಹಾಕಿಸಬೇಕು. ಅವರನ್ನು ಪುನಃ ದ್ಯೂತಕ್ಕೆ ಆಹ್ವಾನಿಸು. ಈ ಬಾರಿ ಅವರು ಅಥವಾ ನಾವು ಯಾರೇ ಸೋತರೂ ಹನ್ನೆರಡು ವರ್ಷ ವನವಾಸಕ್ಕೆ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು. ಒಂದು ವೇಳೆ ಅಜ್ಞಾತವಾಸದಲ್ಲಿ ಸೋತವರು ಗುರುತಿಸಲ್ಪಟ್ಟರೆ ಪುನಃ ಹನ್ನೆರಡು ವರ್ಷಗಳ ಕಾಲ ವನವಾಸವನ್ನು ಮಾಡಬೇಕಾಗುತ್ತದೆ. ಇದು ಈ ಸಾರಿಯ ಪಣ. ಶಕುನಿ ಇರುವಾಗ ನಾವು ಸೋಲುವ ಸಂಭವವೇ ಇಲ್ಲ. ಈ ಮೂಲಕ ಪಾಂಡವರನ್ನು ಶಾಶ್ವತವಾಗಿ ರಾಜ್ಯಭ್ರಷ್ಟರನ್ನಾಗಿ ಮಾಡಿ ಇಂದ್ರಪ್ರಸ್ಥದ ಮೇಲೂ ನಮ್ಮ ಪತಾಕೆಯನ್ನು ಹಾರಿಸಬಹುದು. ಈಗಿಂದೀಗಲೇ ಧರ್ಮಜ ಪರಿವಾರ ಸಮೇತನಾಗಿ ದ್ಯೂತಕ್ಕೆ ಬರಬೇಕು ಎಂದು ಕರೆ ಕಳುಹಿಸು ಎಂದು ಹಠ ಹಿಡಿದನು. ಧೃತರಾಷ್ಟ್ರನ ಮನಸ್ಸು ಬಿರುಗಾಳಿಗೆ ಸಿಕ್ಕ ನಾವೆಯಂತೆ ಹೊಯ್ದಾಡಿತು. ಗಾಂಧಾರಿಯಂತೂ ನೀನು ಹುಟ್ಟಿದ ದಿನವೇ ನಿನ್ನನ್ನು ನಾಶಪಡಿಸಿದ್ದರೆ ಸಮಸ್ತ ಕುರುಕುಲ ನಮಗೆ ಋಣಿಯಾಗಿರುತ್ತಿತ್ತು ಎಂದು ನಿಷ್ಠುರ ಮಾಡಿದಳು. ಧೃತರಾಷ್ಟ್ರನಿಗೆ ಮಗನನ್ನು ನಿಯಂತ್ರಿಸಲು ಮನೋಬಲ ಮತ್ತು ದೇಹಬಲಗಳೆರಡೂ ಇರಲಿಲ್ಲ. ನೀನು ಹೇಳುವುದರಲ್ಲೂ ಅರ್ಥವಿದೆ. ಪಾಂಡವರು ಕಾಡಿಗೆ ಶಾಶ್ವತವಾಗಿ ತೊಲಗಿಬಿಟ್ಟರೆಂದರೆ ನಿನ್ನ ಮತ್ತು ನಿನ್ನ ಸೋದರರ ಪ್ರಭುತ್ವ ನಿಷ್ಕಂಟಕವಾಗುತ್ತದೆ. ಅವರು ಹೇಗಿದ್ದರೂ ಕಾಡಿನಲ್ಲೇ ಬೆಳೆದವರು, ಕಾಡಿನಲ್ಲೇ ಬಾಳಬಲ್ಲರು. ಯುಧಿಷ್ಠಿರನು ದ್ಯೂತದ ಹುಚ್ಚು ಅವನ ದೌರ್ಬಲ್ಯ, ಇದರಲ್ಲಿ ನಮ್ಮ ಅಪರಾಧವೇನಿದೆ ಎಂದು ಮಗನನ್ನು ಸಮರ್ಥಿಸಿದನು. ಪಾಂಡವರಿಗೆ ಇನ್ನೊಮ್ಮೆ ಪಗಡೆ ಆಡಲು ಬನ್ನಿ, ಯಾವುದೇ ಅಹಿತ ಕಹಿ ಘಟನೆಗಳು ನಡೆಯದಂತೆ ಎಚ್ಚರವಹಿಸೋಣ ಎಂದು ಕೌರವರು ಆಹ್ವಾನ ನೀಡಿದರು. ಯುಧಿಷ್ಠಿರನು ವಿಧಿಯ ಮನೋಗತದಂತೆ ದೈವ ಸಂಕಲ್ಪದಂತೆ ನಡೆಯುತ್ತದೆ. ಕ್ಷತ್ರಿಯ ಧರ್ಮದಂತೆ ನಾವು ನಡೆದುಕೊಳ್ಳೋಣ. ನೀವು ಅಣ್ಣನ ಆಜ್ಞೆಯನ್ನು ಮೀರುವವರಲ್ಲ ಎಂದು ನಂಬಿರುವೆ ಎಂದು ಸೋದರರನ್ನು ನಿರ್ಬಂಧಿಸಿ ದ್ರೌಪದಿಯನ್ನು ಕರೆದುಕೊಂಡು ಪುನಃ ಹಸ್ತಿನಾಪುರಕ್ಕೆ ಆಗಮಿಸಿದನು. ದ್ಯೂತದ ಪಣವನ್ನು ಕೇಳಿದ ಬಳಿಕ ಪಾಂಡವರಿಗೆ ಮುಂದೆ ಏನಾಗಬಹುದು ಎನ್ನುವುದು ತಿಳಿದು ಹೋಯಿತು. ವಿದುರ, ದುರ್ಯೋಧನನ ತಮ್ಮಂದಿರಲ್ಲಿ ಒಬ್ಬನಾದ ವಿಕರ್ಣ ಮತ್ತು ಭೀಷ್ಮರು ಈ ಆಟವನ್ನು ತಡೆಯಲೆತ್ನಿಸಿ ವಿಫಲರಾದರು. ಒಂದೇ ಬಾರಿ ದಾಳದ ಎಸೆತ ಸೋಲು ಗೆಲುವುಗಳ ನಿರ್ಧಾರವಾಗುತ್ತದೆ ಎಂದು ಘೋಷಿಸಿದ ಶಕುನಿಯು ಪಣವನ್ನು ಪ್ರಕಟಿಸಿದನು. ಒಂದು ದಾಳದ ಎಸೆತದಲ್ಲಿ ಪಂದ್ಯದ ಫಲಿತಾಂಶ ನಿರ್ಧಾರವಾಗಿ ಹೋಯಿತು. ಯುಧಿಷ್ಠಿರನು ಸೋತು ಹೋದನು. ಈ ಬಾರಿಯೂ ಮೊದಲಿನಂತೆ ಮನಸ್ತಾಪವು ಚಿವುಟಿ ಹಾಕಲ್ಪಡಲಿಲ್ಲ. ಪಾಂಡವರು ಮರದ ತೊಗಟೆ, ಜಿಂಕೆ ಚರ್ಮ ಮತ್ತು ನಾರುಡುಗೆಯನ್ನು ಧರಿಸಿ ದ್ರೌಪದಿಯೊಂದಿಗೆ ಅರಣ್ಯಾಭಿಮುಖರಾದರು. ಕುಂತಿಯು ಕಣ್ಣೀರಿಡುತ್ತಾ ತಮ್ಮ ಮಕ್ಕಳನ್ನು ಪ್ರೇಮದಿಂದ ಕಾಪಾಡುವಂತೆ ದ್ರೌಪದಿಯನ್ನು ವಿನಂತಿಸಿಕೊಂಡಳು. ಮಕ್ಕಳಿಂದ ಆದ ಅನರ್ಥವು ಅವಳನ್ನು ಸೊಸೆಯೆದುರು ಲಜ್ಜಿತಳಾಗುವಂತೆ ಮಾಡಿತು. ದ್ರೌಪದಿಯು ಕುಂತಿಗೆ ನಮಸ್ಕರಿಸಿ ಅವಳ ಮಾತುಗಳು ತನಗೆ ಶಿರೋಧಾರ್ಯವೆಂದಳು.
ಈ ದ್ಯೂತ ಪರ್ವವನ್ನು ತಡೆಯುವುದಕ್ಕಾಗಲಿ, ಕೌರವರ ಅಟ್ಟಹಾಸವನ್ನು ಅಡಗಿಸುವುದಕ್ಕಾಗಲಿ ಪಾಂಡವರ ಪ್ರಾಣಮಿತ್ರ ಶ್ರೀಕೃಷ್ಣನು ಅಲ್ಲಿರಲಿಲ್ಲ. ದ್ರೌಪದಿಯ ಆಕ್ರಂದನ ಅವನ ಮನಸ್ಸನ್ನು ತಲುಪಿ ಅವಳಿಗೆ ಸಹಾಯವನ್ನು ಒದಗಿಸುವಂತೆ ಮಾಡಿತ್ತು. ಕೃಷ್ಣನಿಂದ ಕೊಲ್ಲಲ್ಪಟ್ಟ ಶಿಶುಪಾಲನ ಇಬ್ಬರು ಮಿತ್ರರು ದ್ವಾರಕೆಯ ಮೇಲೆ ದಾಳಿ ಮಾಡಿ ಪ್ರಜೆಗಳನ್ನು ಹಿಂಸಿಸುತ್ತಿದ್ದರು. ಕೃಷ್ಣನು ಅವರೊಂದಿಗೆ ಯುದ್ಧ ಮಾಡಿ ಅವರನ್ನು ಸಂಹರಿಸಿದನು. ನಂತರ ಹಸ್ತಿನಾಪುರದಲ್ಲಿ ನಡೆದ ಅನಾಹುತಗಳನ್ನು ಕೇಳಿಸಿಕೊಂಡು ವನವಾಸದಲ್ಲಿದ್ದ ಪಾಂಡವರ ಬಳಿಗೆ ಬಂದನು. ಪಾಂಡವರಿಗೆ ಹಸ್ತಿನಾಪುರದಲ್ಲಿ ನಡೆದ ಅವಮಾನಗಳಿಂದಾಗಿ ನಾಡಿಗಿಂತ ಕಾಡೇ ಹಿತವೆನಿಸಿತ್ತು. ಅವರು ಗಂಗಾ ತೀರವನ್ನು ಬಿಟ್ಟು ದೃಶವತಿ ನದಿಯನ್ನು ದಾಟಿ ಯಮುನೆಯನ್ನು ತಲುಪಿದರು. ಅದನ್ನು ದಾಟಿ ಪಶ್ಚಿಮಾಭಿಮುಖವಾಗಿ ಸಾಗಿ ಸರಸ್ವತಿ ನದಿಯ ತೀರದಲ್ಲಿದ್ದ ಕಾಮ್ಯಕವನಕ್ಕೆ ಬಂದರು. ಅದು ರುದ್ರರಮಣೀಯವಾಗಿದ್ದ ಅರಣ್ಯ. ಅಲ್ಲಿ ಪಾಂಡವರನ್ನು ಕಂಡ ಕೃಷ್ಣನು ಕ್ರೋಧಾವೇಶವಾಗಿ, ಈ ದುರವಸ್ಥೆಯಲ್ಲಿ ನೀವು ಹನ್ನೆರಡು ವರ್ಷವಲ್ಲ, ಹನ್ನೆರಡು ಮಾಸಗಳನ್ನು ಕಳೆಯಬೇಕಾಗಿಲ್ಲ. ಯುಧಿಷ್ಠಿರ, ನೀನು ಸನ್ಯಾಸಿಯಂತೆ ಆಗಿದ್ದೀಯಲ್ಲ. ಭೂದೇವಿಗೆ ಕೌರವರ ರಕ್ತವನ್ನು ಕುಡಿಯುವ ಆಸೆಯಾಗಿದೆ. ಮೋಸದ ದ್ಯೂತಕ್ಕೆ ನೀವು ಬಲಿಯಾಗಿದ್ದೀರಿ. ಧೃಷ್ಟದ್ಯುಮ್ನ, ಚೇದಿರಾಜ, ವೃಷ್ಣಿವೀರರು ಮತ್ತು ಕೇಕೆಯ ಸೋದರ ನನ್ನ ಆಜ್ಞೆಯನ್ನು ಕಾಯುತ್ತಾ ನಿಂತಿರುವನು. ಈಗಲೇ ನೀನು ನಿನ್ನ ತಮ್ಮಂದಿರು ಹೊರಡಿ ಕೌರವರೊಂದಿಗೆ ಯುದ್ಧ ಮಾಡಿ ಕುರುಕುಲವನ್ನು ಧ್ವಂಸ ಮಾಡೋಣ. ನಿಮಗೆ ನ್ಯಾಯವಾಗಿ ಸಲ್ಲತಕ್ಕ ರಾಜ್ಯವನ್ನು ಆಳಿಕೊಂಡು ಸುಖವಾಗಿರಿ ಎಂದು ಹುರಿದುಂಬಿಸಿದನು. ಆದರೆ ಯುಧಿಷ್ಠಿರ, ಇದೆಲ್ಲ ವಿಧಿ ಸಂಕಲ್ಪ. ನನಗೆ ರಾಜ್ಯ ಮತ್ತು ಐಹಿಕ ಭೋಗಗಳಲ್ಲಿ ಆಸಕ್ತಿಯಿಲ್ಲ ಎಂಬುದು ನಿನಗೆ ತಿಳಿದಿದೆ. ಕಾಲ ಬರುವ ತನಕ ನಮ್ಮ ಪ್ರತಿಜ್ಞೆಗಳು ಕೈಗೂಡವು. ಭಗವತ್ ಸ್ವರೂಪಿಯಾದ ನೀನು ತಿಳಿದು ಆವೇಶ ಪಡುತ್ತಿರುವುದೇಕೆ ಎಂದನು ಶಾಂತನಾಗಿ. ದ್ರೌಪದಿಗೆ ಗಂಡಂದಿರ ನಿಷ್ಕ್ರಿಯತೆ, ನಿಸ್ಸಹಾಯಕತೆಯನ್ನು ಕಂಡು ಕ್ರೋಧವೂ ದುಃಖವೂ ಒಂದರ ಹಿಂದೊಂದು ಉಕ್ಕುತ್ತಿದ್ದವು. ಅವಳು ಕೃಷ್ಣನಿಗೆ, ಅಣ್ಣ, ಭೀಮನು ನೂರಾರು ರಾಕ್ಷಸರನ್ನು ಕೊಂದವನಂತೆ, ಅರ್ಜುನನು ಇಂದ್ರನನ್ನೇ ಎದುರಿಸಿದನಂತೆ, ಯುಧಿಷ್ಠಿರ ರಾಜಸೂಯ ಯಾಗವನ್ನು ಮಾಡಿದನಂತೆ, ಇನ್ನು ನಕುಲ ಸಹದೇವರು ಶಸ್ತ್ರಾಸ್ತ್ರ ಪ್ರವೀಣರಂತೆ. ಇಂಥ ಪತಿಗಳು ಐವರಿದ್ದು ನಾನು ತುಂಬಿದ ಸಭೆಯಲ್ಲಿ ಎಂದೆಂಥ ಮಾತುಗಳನ್ನು ಕೇಳಬೇಕಾಯಿತು. ನಿನ್ನ ಕೃಪೆ ಇಲ್ಲದಿದ್ದಲ್ಲಿ ನಾನು ಆ ದುಶ್ಯಾಸನನಿಂದ ವಿವಸ್ತ್ರಳಾಗಿ ನಿಲ್ಲಬೇಕಾಗುತ್ತಿತ್ತೇನೋ. ಹೆಂಡತಿಯಲ್ಲ, ಬೇರೆ ಯಾವ ಅಬಲೆಯಾದರೂ ದುರುಳನಿಂದ ಅವಮಾನಿತಳಾಗುತ್ತಿದ್ದಲ್ಲಿ ಕ್ಷತ್ರಿಯ ವೀರನು ಅದನ್ನು ತಡೆಯಬೇಕು. ಕ್ಷತ್ರಿಯರೇ ಏಕೆ, ಯಾವುದೇ ವರ್ಣಕ್ಕೆ ಸೇರಿದವರಾದರೂ ತನ್ನ ಹೆಂಡತಿ ಅವಮಾನಕ್ಕೊಳಗಾಗುತ್ತಿದ್ದರೆ ಸಹಿಸುವುದಿಲ್ಲ. ಇವರು ಮನುಷ್ಯರೇ ಅಲ್ಲ ಎಂದು ಕೆಂಡವನ್ನು ಕಾರಿದಳು ಅಗ್ನಿಪುತ್ರಿ. ಕೃಷ್ಣನು ಅವಳನ್ನು ಸಮಾಧಾನಪಡಿಸಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದುಕೊಳ್ಳಮ್ಮ. ಅಗ್ನಿ ಆರುವ ಮೊದಲೊಮ್ಮೆ ಜೋರಾಗಿ ಉರಿಯುವಂತೆ ಆ ಕೌರವರು ಉರಿಯುತ್ತಿದ್ದಾರೆ. ಪಾಂಡವರು ಸಾಗರದ ಅಲೆಗಳಂತೆ ಉಕ್ಕಿ ಹರಿದು ಕುರುವಂಶದ ದೀಪವನ್ನು ಆರಿಸುವ ಕಾಲ ಬರುತ್ತದೆ. ಈ ವನವಾಸದ ಅವಧಿಯಲ್ಲೂ ಪಾಂಡವರಿಂದ ಎಷ್ಟೋ ಒಳ್ಳೆಯ ಕೆಲಸಗಳು ನಡೆಯಬಹುದು. ಪಾಂಡವರು ರಾಜರಾಗಿ ನೀನು ಸಾಮ್ರಾಜ್ಞಿಯಾಗುವ ಕಾಲ ಬಂದೇ ಬರುತ್ತದೆ. ಅದುವರೆಗೂ ನಿನ್ನ ಕೋಪವು ಬೂದಿ ಮುಚ್ಚಿದ ಕೆಂಡದಂತಿರಲಿ ಎಂದನು. ಪಾಂಡವರು ಕೆಲವು ಕಾಲ ದ್ವೈತವನದಲ್ಲಿದ್ದು ಪುನಃ ಸರಸ್ವತಿ ತೀರದ ಕಾಮ್ಯಕವನಕ್ಕೆ ಹಿಂತಿರುಗಿದರು. ಅವರ ಮುಂದೆ ನಡೆಯಲಿರುವ ಯುದ್ಧದಲ್ಲಿ ಕೌರವರನ್ನು ಮಣಿಸಲು ಆಗಿನಿಂದಲೇ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾರಂಭಿಸಿದರು. ಕರ್ಣ, ಭೀಷ್ಮ, ದ್ರೋಣ ಮೂವರು ಭಾರ್ಗವನ ಶಿಷ್ಯರು. ಅವರನ್ನು ಸೋಲಿಸಬೇಕಾದರೆ ಅರ್ಜುನನು ಶಿವನನ್ನು ಕುರಿತು ತಪಸ್ಸು ಮಾಡಬೇಕೆಂದು, ಆಗ ಶಿವನು ಪಾಶುಪತಾಸ್ತ್ರವನ್ನು, ಇಂದ್ರನು ತನ್ನಲ್ಲಿರುವ ದಿವ್ಯಾಸ್ತ್ರಗಳನ್ನು ಕೊಡುವನೆಂದು ಆಗಷ್ಟೇ ಈ ಮೂವರು ದಿಗ್ಗಜಗಳನ್ನು ಪಾಂಡವರು ಗೆಲ್ಲಬಲ್ಲರೆಂದು ವ್ಯಾಸ ಮಹರ್ಷಿಯರು ಹೇಳಿದರು. ಅದರಂತೆ ಅರ್ಜುನನು ತಪಸ್ಸಿಗಾಗಿ ಉತ್ತರ ಪ್ರಾಂತ್ಯಕ್ಕೆ ಹೋದನು. ಅಲ್ಲಿ ಇಂದ್ರನು ಕಾಣಿಸಿಕೊಂಡು ಅವರನ್ನು ಅರಸಿದನು. ಅರ್ಜುನನು ಶಿವನನ್ನು ಕುರಿತು ಘೋರ ತಪಸ್ಸಿನಲ್ಲಿ ತೊಡಗಿಕೊಂಡನು. ಆಗ ಶಿವನು ಮತ್ತು ಪಾರ್ವತಿಯು ಬೇಡ ಬೇಡತಿಯರ ವೇಷದಲ್ಲಿ ಇಂದ್ರಕೀಲ ಪರ್ವತಕ್ಕೆ ಬಂದರು. ಆಗ ಮೂಕಾಸುರನೆಂಬ ರಕ್ಕಸ ಕಾಡು ಹಂದಿಯ ರೂಪದಲ್ಲಿ ಬಂದು ಅರ್ಜುನನ ಮೇಲೆ ಎರಗಿದನು. ತಕ್ಷಣವೇ ಅರ್ಜುನನು ಗಾಂಡೀವವನ್ನು ಕೈಗೆತ್ತಿಕೊಂಡನು. ಅವನು ಬಿಟ್ಟ ಬಾಣವು, ವೇಷಧಾರಿ ಶಿವನು ಬಿಟ್ಟ ಬಾಣವು ಏಕಕಾಲಕ್ಕೆ ಹಂದಿಗೆ ನಾಟಿಕೊಂಡು ಅದು ಸತ್ತು ಬಿದ್ದಿತು. ಅರ್ಜುನನು ಆ ಬೇಡರಿಬ್ಬರನ್ನು ಕಂಡು, ಇಂಥ ಅಪಾಯಕಾರ ಪ್ರದೇಶದಲ್ಲಿ ತಿರುಗುತ್ತಿರುವ ನೀವು ಯಾರು? ಆತ್ಮರಕ್ಷಣೆಗಾಗಿ ನಾನು ಹಂದಿಯನ್ನು ಮೊದಲು ಹೊಡೆದು ಕೊಂದೆ. ನಿನ್ನ ಬಾಣವು ವ್ಯರ್ಥ. ನೋಡು, ಹಂದಿ ರೂಪದಲ್ಲಿರುವ ರಾಕ್ಷಸ, ಈತನನ್ನು ಸಂಹರಿಸಿದ್ದು ನಾನು. ಮೊದಲೇ ಬಾಣ ನಾಟಿರುವ ಪ್ರಾಣಿಗೆ ಇನ್ನೊಬ್ಬನು ಬಾಣ ಪ್ರಯೋಗ ಮಾಡಕೂಡದು. ಬೇಟೆಯ ನಿಯಮವನ್ನುಲ್ಲಂಘಿಸಿದೆ, ನಿನ್ನನ್ನು ಕೊಲ್ಲಲೇಬೇಕು ಎಂದು ಅರ್ಜುನನು ಕೋಪದಿಂದ ಗರ್ಜಿಸಿದನು. ಬೇಡನು ನಸುನಗುತ್ತಾ, ಬೇಟೆ ನನ್ನ ವೃತ್ತಿ. ಕಾಡು ಮೃಗಗಳನ್ನು ಬೇಟೆಯಾಡುವುದೇ ನನ್ನ ಜೀವನ. ಮಹಾತಪಸ್ವಿಯಂತೆ ಕುಳಿತಿದ್ದ ನೀನು ಬೇಟೆಗಿಳಿದಿದ್ದು ತಪ್ಪು. ಕಾಡು ಮೃಗಗಳಿರುವ ಕಡೆ ಯಾರಾದರೂ ತಪಸ್ಸಿನಲ್ಲಿ ತೊಡಗುವರೇ? ಈ ಬೇಟೆ ನನ್ನದು. ನೀನು ನನ್ನೊಂದಿಗೆ ಹೋರಾಡಬಲ್ಲೆಯಾದರೆ ಅದಕ್ಕೆ ನಾಟಿರುವ ಬಾಣವನ್ನು ಕಿತ್ತಿಕೋ ಎಂದು ವೇಷಧಾರಿ ಶಿವನು ಸವಾಲೊಡ್ಡಿದನು. ಅರ್ಜುನನು ಓರ್ವ ಬೇಡನನ್ನು ಮಣಿಸಲು ಎಷ್ಟು ಹೊತ್ತು ಬೇಕು ಎಂದುಕೊಂಡು ಯುದ್ಧಕ್ಕೆ ಸಿದ್ಧನಾದನು. ಆದರೆ ಬಾಣಗಳ ಮಳೆ ಸುರಿಸಿದರೂ ಬೇಡನು ಗಾಯಗೊಳ್ಳಲಿಲ್ಲ. ಬೇಡನ ಬಾಣಗಳಿಂದ ಅರ್ಜುನನ ದೇಹ ಗಾಯಗಳಾಗಿ ರಕ್ತವು ಹರಿಯತೊಡಗಿತು. ಬಾಣಗಳಿಲ್ಲದೆ ಹೋದುದರಿಂದ ಇಬ್ಬರು ಮಲ್ಲಯುದ್ಧದಲ್ಲಿ ತೊಡಗಿದರು. ಬೇಡನ ಪೆಟ್ಟುಗಳಿಂದ ಆಯಾಸಗೊಂಡ ಅರ್ಜುನನು ಮೂರ್ಛೆ ಹೋದನು. ಎಚ್ಚರಗೊಂಡ ನಂತರ ಈ ಬೇಡ ಯಾವನೋ ಮಾಯಾವಿ ಇರಬೇಕೆಂದು ಭಾವಿಸಿ ಮನಸ್ಸಿನಲ್ಲೇ ಪೂರ್ಣ ಭಕ್ತಿಯಿಂದ ಶಿವನನ್ನು ಧ್ಯಾನಿಸಿ ಕಾಡು ಹೂಗಳನ್ನು ಬೊಗಸೆಗಳಲ್ಲಿ ಎತ್ತಿ ಶಿವಾರ್ಪಣ ಎಂದು ಹೇಳಿ ಕಣ್ತೆರೆದನು. ನೋಡಿದರೆ ಆ ಹೂಗಳು ಮಾಲೆಯಾಗಿ ಬೇಡನ ಕೊರಳನ್ನು ಅಲಂಕರಿಸಿವೆ. ಅರ್ಜುನನು ಅವನ ಪಾದಗಳಿಗೆ ಶರಣಾಗಲು ಹೋದಾಗ ಶಿವನು ನಿಜರೂಪ ತೋರಿ ಅವನನ್ನು ಹಿಡಿದೆತ್ತಿ, ನೀನು ಪಾಶುಪತಾಸ್ತ್ರ ಪಡೆಯಲು ಯೋಗ್ಯನೇ ಎಂದು ಪರೀಕ್ಷಿಸಿದೆ ಅಷ್ಟೇ ಎಂದು ಹೇಳಿ ಪಾಶುಪತಾಸ್ತ್ರವನ್ನು ಅರ್ಜುನನಿಗೆ ಅನುಗ್ರಹಿಸಿ ಪಾರ್ವತಿಯೊಂದಿಗೆ ಮಾಯವಾದನು. ನಂತರ ಇಂದ್ರನು ಕೊಟ್ಟ ದಿವ್ಯಾಸ್ತ್ರಗಳೊಂದಿಗೆ ಅರ್ಜುನನು ಕಾಮ್ಯಕವನಕ್ಕೆ ಹೊರಟನು.